35 40.
Good morning sir, ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಪ್ರಿಯ ವೀಕ್ಷಕರಿಗೆ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು, ಚಳ್ಳಕೆರೆಗೆ ತುಂಬ ಕೇವಲ ಕೇವಲ ಒಂದು 15ರಿಂದ 18 ಕಿಲೋಮೀಟ್ರ್ ದೂರದಲ್ಲಿ ನಿಮಗೊಂದು ಒಳ್ಳೆ ಪ್ರಾಪರ್ಟಿನ ನಾನು ಇವತ್ತು ಶೋ ಮಾಡ್ತಾಯಿದ್ದೀನಿ. ಪ್ರಾಪರ್ಟಿ ತುಂಬ ಚೆನ್ನಾಗಿರೋಂಥ ಪ್ರಾಪರ್ಟಿ ಇದು. ಟೋಟಲಾಗಿ ನಿಮಗೆ ಬಂದುಬಿಟ್ಟು 6 ಎಕರೆ ಪ್ರಾಪರ್ಟಿ ಬರುತ್ತೆ. 6 ಎಕರೆ ಪ್ರಾಪರ್ಟಿಯಲ್ಲಿ ನಿಮಗೆ 3 ಎಕರೆ ಅಡಿಕೆ ಗಿಡ ಇದೆ. 3 ಎಕರೆ ಅಡಿಕೆ ಗಿಡ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಸಾಯಿಲ್ ವಿಷಯಕ್ಕೆ ಬರೋಣ. ಮೊದಲನೇದಾಗಿ ಎಷ್ಟು ಅಂದವಾದಂಥ ಮಣ್ಣು ನೋಡಿ, ತುಂಬ ಚೆನ್ನಾಗಿದೆ. ಈ ಮಣ್ಣಲ್ಲಿ ಎಲ್ಲ ಥರ ಲವಣಾಂಶಗಳು ಇದರಲ್ಲಿ ಸಿಗುತ್ತೆ ನಿಮಗೆ. ಅಪ್ ಟು ನಿಮಗೆ ಪ್ರತಿಯೊಂದು ಇದರಲ್ಲಿ ಚೆನ್ನಾಗಿರೋದ್ರಿಂದ ಇದರಲ್ಲಿ ಐರನ್ ಇದೆ, ಬೋರಾನ್ ಇದೆ, ಮೆಗ್ನೀಷಿಯಮ್ ಇದೆ, ನೈಟ್ರೋಜನ್ ಎಲ್ಲ ಚೆನ್ನಾಗಿದೆ. ಇದಕ್ಕೆ ನಾವು ಹುರುಳಿ ಮತ್ತು ಅಲಸಂದೆ, ತೊಗರಿ ಈ ಥರ ಎಲ್ಲ ನಾವು ಭೂಮಿಗೆ ಹಾಕಿದರೆ ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ. ಒಳ್ಳೆ ಅಡಿಕೆ. ಈಗ ನಾವು ಇನ್ನೊಂದು 2 ವರ್ಷ ವೆಯ್ಟ್ ಮಾಡಿದ್ರೆ ಎಲ್ಲ ಫಲಕ್ಕೆ ಬರುತ್ತೆ ಇದೆಲ್ಲ ಕಂಪ್ಲೀಟಾಗಿ. ಅಪ್ ಟು ನಮಗೆ ನೋಡಿ ಹಿಂದ್ಗಡೆವರೆಗೂ ಬರುತ್ತೆ ತೋಟ, ಆ ಭಾಗದವರೆಗೂ ಬರುತ್ತೆ. ಒಳ್ಳೆ ಪ್ರಾಪರ್ಟಿ ಇದು. ತಾರ್ ರೋಡಿಂದ ಕೇವಲ ಕೇವಲ ನಮಗೆ ಒಂದು 100 ಮೀಟ್ರ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ. ಸಾಯಿಲ್ ವಿಷಯಕ್ಕೆ ಬರೋಣ. ಒಳ್ಳೆ ಪ್ರಾಪರ್ಟಿ. ಮತ್ತು ನಮಗೆ ಈ ತೋಟಕ್ಕೆ ಬಂದ್ಬಿಟ್ಟು ಮೂರು ಬೋರ್ ಇದ್ದಾವೆ. ತುಂಬ ಚೆನ್ನಾಗಿದೆ ತೋಟ. ಈ ಕಡೆಗೂ ಬರುತ್ತೆ ತೋಟ. ಎಲ್ಲ ಅಡಿಕೆ ತೋಟ. ಚೆನ್ನಾಗೆ ಮೇಂಟೆನೆನ್ಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ ಒಂದು ಮನೆಯೂ ಸಹ ಇದೆ ಜೊತೆಗೆ, RCC ಮನೆ. ಒಳ್ಳೆ ತೋಟ, ಒಳ್ಳೆ ಅನುಕೂಲ, ತುಂಬ ಚೆನ್ನಾಗಿದೆ. ಟೋಟಲಾಗಿ ನಮಗೆ ಆರೂವರೆ 6 ಎಕರೆ ಪ್ರಾಪರ್ಟಿ ಬರುತ್ತೆ ಇದು. ಮೂರು ಬೋರ್ ಇದೆ, ಒಂದು ಮನೆ ಇದೆ. ಮನೆಯೂ ಸಹ ನಾನು ನಿಮಗೆ ಶೋ ಮಾಡ್ತೀನಿ. ಒಳ್ಳೆ ರಸ್ತೆ ಇದೆ. ಪೇಪರ್ 100% ಲೀಗಲ್ ಇರೋಂಥ ಪ್ರಾಪರ್ಟಿಗಳು. ಅದ್ಭುತವಾದಂಥ ತೋಟ ನೋಡಿ ಸರ್. ಇದೆಲ್ಲ ಕಂಪ್ಲೀಟ್ ರಾಗಿ. ಈ ಕೊನೆ ಬೌಂಡ್ರಿವರೆಗೂ ಬರುತ್ತೆ ಜಮೀನು. ಅದು ಸಹ ಕೆಂಪು ಭೂಮಿ. ಇದು 3 ಎಕರೆ ಬರುತ್ತೆ. ಈ ಕಡೆ ನಮಗೆ ಮನೆಯೂ ಸಹ ಸೇರುತ್ತೆ. ತುಂಬ ಚೆನ್ನಾಗಿದೆ ಮನೆ. ಮನೆ ಹಿಂದ್ಗಡೆವರೆಗೂ ತೋಟ ಬರುತ್ತೆ, ಮಾವು ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಬೋರುಗಳು ಇಲ್ಲಿದೆ. ನೀರಿಗೆ ಒಳ್ಳೆ ಸೋರ್ಸ್, ತುಂಬ ಚೆನ್ನಾಗಿದೆ. ನೀರಿನ ಬಗ್ಗೆ ಎರಡನೇ ಮಾತಿಲ್ಲ. ಇಲ್ಲಿ ಒಂದು ಬೋರ್ ಬರುತ್ತೆ. ಈ ಕಡೆ ಎರಡು ಬೋರ್ ಬರ್ತವೆ.
ಕುರಿ ದನ ಕಟ್ಟೋದಕ್ಕೆ ಶೆಡ್ ಇದೆ. ಈ ಕಡೆ ಮನೆ ಬರುತ್ತೆ. ಅಲ್ಲಿ ಒಂದು ಬೋರು, ಇದು ಎರಡನೇ ಬೋರು, ಮತ್ತು ಇಲ್ಲಿ ಮೂರನೇ ಬೋರು. ಮತ್ತು 60 ಕೆವಿದು ಟ್ರಾನ್ಸ್ಫಾರಮ್ ಇದೆ. ಟೋಟಲ್ ಆಗಿ 6 ಎಕರೆ ಜಮೀನು ಬರುತ್ತೆ. ಇದು 3 ಎಕರೆ ಬೌಂಡ್ರಿ. ಆಚೆ ಕಡೆ ಅಡಿಕೆ ತೋಟ ತೋರಿಸಿ ನಿಮಗೆ 3 ಎಕರೆ ಬೌಂಡ್ರಿ ಬರುತ್ತೆ. ಟೋಟಲ್ 6 ಎಕರೆ ಬೌಂಡ್ರಿ. ಮಧ್ಯದಲ್ಲಿ ಮಾತ್ರ 3 ಎಕರೆ ಬೇರೆಯವ್ರದ್ದು ಬರುತ್ತೆ. ಇದಕ್ಕೆ ರಸ್ತೆ ಮತ್ತು ನೀರಿಗೆ ವ್ಯವಸ್ಥೆ ಆಯಿತು, ಎಲ್ಲ ಅನುಕೂಲ ತುಂಬ ಚೆನ್ನಾಗಿದೆ. ಭೂಮಿ ಅದ್ಭುತವಾದಂಥ ಭೂಮಿ. ಓಕೆ, thank you ಎಲ್ಲರಿಗೂ. ಈ ಥರ ಪ್ರಾಪರ್ಟಿ ಬೇಕಪ್ಪ ಅಂದರೆ ನನ್ನ ನಂಬರ್ಗೆ ಇಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆಯ ವ್ಯವಹಾರ ಮಾಡಿಕೊಡೋಣ. Thank you.